ನಮಸ್ಕಾರ ಗೆಳೆಯರೇ, KANNADASTOCKMARKET ಚಾನಲ್ಗೆ ಸುಸ್ವಾಗತ. ಯಾರಾದರೂ ಮೊದಲಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲೇ ಆದಂಥ ಟೆಲಿಗ್ರಾಮ್ ಲಿಂಕ್ ಇದೆ. ಈ ಟೆಲಿಗ್ರಾಮ್ ಲಿಂಕು ಅಥವಾ ಟೆಲಿಗ್ರಾಮ್ QR ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಅದರೊಳಗೆ ಡೈಲಿ 2ರಿಂದ 3 ಕಾಲ್ಸ್ನ ಪ್ರೊವೈಡ್ ಮಾಡ್ತೀರಿ ನಾವು. ಆ ಕಾಲ್ಸ್ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಬಗ್ಗೆ ಸಹ ನೀವು ಅಬ್ಸರ್ವ್ ಮಾಡ್ಕೊಬೋದು. ಇವತ್ತು ಯಾವುದ್ರ ಬಗ್ಗೆ ಮಾತಾಡೋದಪ್ಪ ಅಂತ ಹೇಳಿದ್ರೆ, ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನು ಲಾಸ್ಟ್ ಕೊನೆ ವಿಡಿಯೋದಲ್ಲೂ ಹೇಳ್ಕೊಟ್ಟಿದೆ. ಮುಂದಿನ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡ್ಕೊಂಡು ಯಾವ ಥರ ಟ್ರೇಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಲಾಸ್ಟ್ ಟೈಮ್ ನಿಮಗೆ ವಿಡಿಯೋದಲ್ಲಿ ಈ dojicandle ಯಾವ ಥರ ಮಾಡಬೇಕು, ಪ್ಲಸ್ ಶೂಟಿಂಗ್ ಸ್ಟಾರ್ ಅಂದ್ರೇನು, ಹ್ಯಾಂಗಿಂಗ್ ಮ್ಯಾನ್ ಅಂದ್ರೇನು, ಇದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದೆ. ಬುಲಿಶ್ ಎಂಗಲ್ಫಿಂಗು ಇಲ್ಲಿನವರೆಗೂ ಹೇಳ್ಕೊಟ್ಟಿದೆ. ಇವತ್ತು ಇಲ್ಲಿಂದ ಶುರು ಮಾಡೋಣ. ಪ್ರೈಸಿಂಗ್ ಪ್ಯಾಟರ್ನ್ ಬುಲಿಶ್ ಅಂದ್ರೇನು, ಡಾರ್ಕ್ ಕ್ಲೌಡ್ ಕವರ್ ಅಂದ್ರೇನು, ಇದು ಯಾವ ಥರ ಕೆಲಸ ಮಾಡುತ್ತೆ, ಯಾವ ಒಂದು ಟ್ರೇಡಲ್ಲಿ ಕೆಲಸ ಮಾಡುತ್ತೆ, ಬುಲಿಶ್ ಟ್ರೇಡಲ್ಲಿ ಕೆಲಸ ಮಾಡುತ್ತಾ ಇಲ್ಲ ಬೇರೆ ಟ್ರೇಡಲ್ಲಿ ಕೆಲಸ ಮಾಡುತ್ತಾ ಅನ್ನೋದ್ರ ಬಗ್ಗೆ ನಾವು ಇವತ್ತು ವಿವರವಾಗಿ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಪ್ರೈಸಿಂಗ್ ಪ್ಯಾಟರ್ನ್ ಬುಲಿಶ್ ಅಂದರೆ ಇದು ಬುಲಿಶ್ ಅಂದರೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅನ್ನೋ ಒಂದು ಸಿಂಬಲ್ನ ನಮಗೆ ತೋರಿಸ್ಕೊಡುತ್ತೆ. ಇದು ಯಾವ ಥರ ಫಾರ್ಮ್ ಆಗುತ್ತೆ ಅಂದರೆ, ಮಾರ್ಕೆಟ್ ಮೇಲಿಂದ ಕೆಳಗಡೆ ಬಿದ್ದಿದ್ದು ಈ ರೆಡ್ ಕ್ಯಾಂಡಲ್ ಏನು ಫಾರ್ಮ್ ಆಗಿದೆ, ಈ ರೆಡ್ ಕ್ಯಾಂಡಲ್ ಆದಮೇಲೆ ಒಂದು ಗ್ರೀನ್ ಕ್ಯಾಂಡಲ್ ಫಾರ್ಮ್ ಆಗುತ್ತೆ. ಆ ಗ್ರೀನ್ ಕ್ಯಾಂಡಲ್ ಯಾವ ಥರ ಇರುತ್ತಪ್ಪ ಅಂತ ಹೇಳಿದ್ರೆ, ಈ ರೆಡ್ ಕ್ಯಾಂಡಲ್ ಏನಿದೆ, ಈ ರೆಡ್ ಕ್ಯಾಂಡಲ್ಗಿನ್ನ ಕೆಳಗಡೆ ಗ್ರೀನ್ ಕ್ಯಾಂಡಲ್ ಓಪನ್ ಆಗಿ ಈ ರೆಡ್ ಕ್ಯಾಂಡಲ್ ಆಫ್ ಏನಿದೆ, ಆಫ್ಕಿನ್ನ ಮೇಲೆ ಕ್ಲೋಸ್ ಕೊಟ್ಟಿದ್ರೆ ಅದನ್ನು ಪ್ರೈಸಿಂಗ್ ಪ್ಯಾಟರ್ನ್ ಬುಲಿಶ್ ಕ್ಯಾಂಡಲ್ ಅಂತ ಕರೀತೀರಿ. ಇದರೊಳಗೆ ಯಾವ ಥರ ಟ್ರೇಡ್ ಮಾಡಬೇಕಂತ ಹೇಳಿದ್ರೆ, ಇಲ್ಲಿ ನೋಡಿ, ಈ ಕ್ಯಾಂಡಲ್ ಹೈ ಏನಿದೆ, ಈ ರೆಡ್ ಕ್ಯಾಂಡಲ್ ಹೈ ಏನಿದೆ, ಇದು ಬ್ರೇಕ್ ಆಗ್ತಿದಂಗೆನೆ ನಾವು ಇಲ್ಲಿಂದ ಬೈ ಕಡೆ ಹೋಗ್ಬೋದು ನಾವು. ಈ ಗ್ರೀನ್ ಕ್ಯಾಂಡಲ್ ಕೆಳಗಡೆ ಏನಿದೆ ಲಾಸ್ಟು ಇಲ್ಲಿ ಕೆಳಗಡೆ ಸ್ಟಾಪ್ ಲಾಸ್ ಇಕ್ಕೊಬೇಕು. ಈ ರೆಡ್ ಕ್ಯಾಂಡಲ್ ಮೇಲೆ ಬೈ, ಗ್ರೀನ್ ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸು. ಇಲ್ಲಿಂದ ಮತ್ತೆ ಮಾರ್ಕೆಟು ಮೇಲೆ ಚೆನ್ನಾಗಿ ಹೋಗುತ್ತೆ ಅನ್ನೋ ಒಂದು ಸನ್ನಿವೇಶನ ಇದು ನಮಗೆ ತಿಳಿಸ್ಕೊಡುತ್ತೆ. ಇದು ರೆಡ್ ಕ್ಯಾಂಡಲ್ ಬಂದ ಮೇಲೆ ಗ್ರೀನ್ ಕ್ಯಾಂಡಲ್ ಬಂದು ಗ್ರೀನ್ ಕ್ಯಾಂಡಲ್ಲು ಕೆಳಗಡೆ ಓಪನ್ ಆಗಿ ಈ ರೆಡ್ ಕ್ಯಾಂಡಲ್ನ ಹಾಫ್ಗಿಂತ ಮೇಲ್ಗಡೆ ಕ್ಲೋಸ್ ಕೊಟ್ಟಿರಬೇಕು. ಆವಾಗ ಅದನ್ನು ಪ್ರೈಸಿಂಗ್ ಪ್ಯಾಟರ್ನ್ ಅಂತ ಕರಿತೀರಿ. ಸೇಮ್ ಅದೇ ಥರ ಡಾರ್ಕ್ ಕ್ಲೌಡ್ ಕವರ್, ಇದು ಬೇರಿಶ್ನಲ್ಲಿ ಕೆಲಸ ಮಾಡುತ್ತೆ. ಇದು ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿದ್ದು green colour candle form ಆಗಿ ಆ ಗ್ರೀನ್ ಕ್ಯಾಂಡಲ್ ಇದೆಯಲ್ಲ, ಆ ಕಲರ್ ಕ್ಯಾಂಡಲ್ಗಿಂತ ರೆಡ್ ಕಲರ್ ಕ್ಯಾಂಡಲ್ ಏನು ಬರುತ್ತೆ ಅದು ಆಫ್ಕಿನ ಕೆಳಗಡೆ ಕ್ಲೋಸ್ ಕೊಟ್ಟಿರಬೇಕು. ಈ ಥರ ಕ್ಲೋಸ್ ಕೊಟ್ಟಿತ್ತು ಅಂತ ಹೇಳಿದ್ರೆ ಅದನ್ನು ಡಾರ್ಕ್ ಕ್ಲೌಡ್ ಕವರ್ ಅಂತ ನಾವು ಕರಿತೀರಿ. ಇದರೊಳಗೆ ಯಾವ ಥರ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ, ಈ ರೆಡ್ ಕಲರ್ ಕ್ಯಾಂಡಲ್ ಏನಿದೆ ಈ ಕೆಳಗಡೆ ಬ್ರೇಕ್ ಆಗ್ತಿದಂಗೆ ನಾವು ಎಂಟ್ರಿ ತೊಗೊಬೇಕು. ಈ ಗ್ರೀನ್ ಕಲರ್ ಇಲ್ಲ ರೆಡ್ ಕಲರ್ ಎರಡರೊಳಗೆ ಯಾವ್ದು ವಿಕ್ ಜಾಸ್ತಿ ಇರುತ್ತೆ ಅದ್ರ ಮೇಲೆ ಸ್ಟಾಪ್ ಲಾಸ್ನ ಇಟ್ಕೊಬೇಕು. ಈ ಥರ ಇದನ್ನು ಟ್ರೇಡ್ ಮಾಡಬೇಕಾದ್ರೆ ಇದರೊಳಗೆ ಈ ಕಲರ್ ಏನಿದೆ ಇದು very very important. Green colour ಕ್ಯಾಂಡಲ್ನ red colour candle ಏನಿದೆ ಅದು ಮೇಲ್ಗಡೆಯಿಂದ ಓಪನ್ ಆಗಿ ಅರ್ಧಕ್ಕಿಂತ ಜಾಸ್ತಿ ಕ್ಲೋಸ್ ಕೊಟ್ಟಿರಬೇಕು. ಸೇಮ್ ಅದೇ ಥರ ಇದು ಮೇಲ್ಗಡೆಯಿಂದ ಮಾರ್ಕೆಟ್ ಕೆಳಗಡೆ ಬಿದ್ದಿದ್ದು ಈ ರೆಡ್ ಕಲರ್ ಕ್ಯಾಂಡಲ್ ಏನು ಫಾರ್ಮ್ ಆಗುತ್ತೆ ಇದನ್ನ ಕೆಳಗಡೆಯಿಂದ ಓಪನ್ ಆಗಿ ಅರ್ಧಕ್ಕಿಂತ ಮೇಲೆ ಕ್ಲೋಸ್ ಕೊಟ್ಟಿರಬೇಕು. ಇದರೊಳಗೆ ಕಲರು ಸಹ ತುಂಬ ಕೆಲಸ ಮಾಡುತ್ತೆ. ಆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೆ, ಹಳೆ ವಿಡಿಯೋದಲ್ಲಿ ಏನು ಹೇಳ್ಕೊಟ್ಟಿದೆ ಅದರೊಳಗೆ ಕಲರ್ ಇಂಪಾರ್ಟೆಂಟ್ ಇರಲಿಲ್ಲ, ಕ್ಯಾಂಡಲ್ ಯಾವ ಥರ ಫಾರ್ಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟಿದೆ. ಇದರೊಳಗೆ ಕಲರು ಸಹ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಸೇಮ್ ಅದೇ ಥರ ನೆಕ್ಸ್ಟು ಹರಾಮಿ ಬುಲ್ಲಿಶ್, ಹರಾಮಿ ಬೇರಿಶ್. ಇದು ಯಾವ ಥರ ಕೆಲಸ ಮಾಡುತ್ತಪ್ಪ ಅಂತ ಹೇಳಿದ್ರೆ, ಮಾರ್ಕೆಟ್ ಮೇಲಿಂದ ಬಿದ್ದಿದ್ದು ಈ ರೆಡ್ ಕಲರ್ ಕ್ಯಾಂಡಲ್ ಏನಿದೆ ಇದ್ರೊಳಗಡೆ ಗ್ರೀನ್ ಕಲರ್ ಕ್ಯಾಂಡಲ್ ಏನಿದೆ ಅದು ಫಾರ್ಮ್ ಆಗಿರಬೇಕು. ಈ ರೆಡ್ ಕಲರ್ ಕ್ಯಾಂಡಲ್ಲು ದೊಡ್ಡದಿರಬೇಕು, ಒಳಗಡೆ ಚಿಕ್ಕದಾಗಿ ಗ್ರೀನ್ ಕಲರ್ ಕ್ಯಾಂಡಲ್ ಫಾರ್ಮ್ ಆಗಿರಬೇಕು. ವಿಕ್ ಬಂದಿದ್ರು ಪರವಾಗಿಲ್ಲ, ಚಿಕ್ಕದು ಗ್ರೀನ್ ಕಲರ್ ಕ್ಯಾಂಡಲ್ ಫಾರ್ಮ್ ಆಗಿ ಮೇಲ್ಗಡೆ ಕೆಳಗಡೆ ವಿಕ್ ಇದ್ರೂ ಪರವಾಗಿಲ್ಲ, ಈ ರೆಡ್ ಕಲರ್ ಒಳಗಡೆನೆ ಸಹ ಇದು ಗ್ರೀನ್ ಕಲರ್ ಇರಬೇಕು. ಆ ಥರ ಇತ್ತು ಅಂತ ಹೇಳಿದ್ರೆ ಅದು ಮತ್ತೆ ನಮಗೆ ಬುಲ್ಲಿಶ್ಗೆ ಒಂದು ಸೂಚನೆ ಕೊಟ್ಟಂಗೆ. ಈ ಗ್ರೀನ್ ಕಲರ್ ಕ್ಯಾಂಡಲ್ ಮೇಲೆ ನಾವು ಅದು ಕ್ರಾಸ್ ಆಗ್ತಿದ್ದಂಗೆ ಬೈಗೆ ಎಂಟ್ರಿ ತೊಗೊಬೇಕು. ಈ ರೆಡ್ ಕಲರ್ ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸ್ನ ಇಡಬೇಕು. ಸೇಮ್ ಅದೇ ಥರ ಹರಾಮಿ ಬೇರಿಶ್. ಈ ಹರಾಮಿ ಬೇರಿಶ್ ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿದ್ದು ಗ್ರೀನ್ ಕಲರ್ ಕ್ಯಾಂಡಲ್ ಏನು ಫಾರ್ಮ್ ಆಗುತ್ತೆ ಅದ್ರ ಮಧ್ಯದಲ್ಲಿ ರೆಡ್ ಕಲರ್ ಕ್ಯಾಂಡಲ್ ಫಾರ್ಮ್ ಆಗಿತ್ತು ಅಂತ ಹೇಳಿದ್ರೆ ಅದನ್ನು ಹರಾಮಿ ಬೇರಿಶ್ ಅಂತ ಕರೀತಾರೆ. ಅದು ಮತ್ತೆ ಇಲ್ಲಿ ಕೆಳಗಡೆ ಮಾರ್ಕೆಟ್ ಕೆಳಗಡೆ ಬೀಳತ್ತೆ ಅಂತ ಒಂದು ಸೂಚನೆ ನಮಗೆ ತಿಳಿಸ್ಕೊಡುತ್ತೆ. ಸೇಮ್ ಅದೇ ಥರ ಇದ್ರೊಳಗಡೆ ಯಾವ ಥರ ಟ್ರೇಡ್ ಮಾಡಬೇಕಂದ್ರೆ, ರೆಡ್ ಕಲರ್ ಕ್ಯಾಂಡಲ್ ಏನಿದೆ ಅದು ಬ್ರೇಕ್ ಆಗ್ತಿದಂಗೆ ಕೆಳಗಡೆ ನಾವು ಎಂಟ್ರಿ ತೊಗೊಬೇಕು. ಗ್ರೀನ್ ಕಲರ್ ಕ್ಯಾಂಡಲ್ ಕಲರ್ ಮೇಲ್ಗಡೆ ನಾವು ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಇದ್ರೂ ಸಹ ಕಲರು ತುಂಬ ತುಂಬ ಇಂಪಾರ್ಟೆಂಟು. ಅದನ್ನು ಸಹ ನೋಡ್ಕೊಂಡು ನಾವು ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಯಾವ ಕಡೆ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ಡಿಸೈಡ್ ಮಾಡಬೇಕು. ಯಾವಾಗ ಕಲರ್ ರೆಡ್ ಕಲರ್ ಬ್ರೇಕ್ ಆಗುತ್ತೆ ಅವಾಗ ಮಾತ್ರ ಎಂಟ್ರಿ ತೊಗೊಬೇಕು. ಇದ್ರೊಳಗೆ ಯಾವಾಗ ಗ್ರೀನ್ ಕಲರ್ನ ಮೇಲ್ಗಡೆ ಬ್ರೇಕ್ ಆಗುತ್ತೆ ಅವಾಗ ಮಾತ್ರ ನಾವು ಎಂಟ್ರಿ ತೊಗೊಬೇಕಾಗತ್ತೆ. ಸೇಮ್ ಅದೇ ಥರ ನೆಕ್ಸ್ಟ್ ಕ್ಯಾಂಡಲ್ ಯಾವುದಪ್ಪ ಅಂತ ಹೇಳಿದ್ರೆ harami cross bullish, harami cross bearish. ಇದ್ರೊಳಗೆ ಯಾವ ಥರ ಟ್ರೇಡ್ ಮಾಡಬೇಕಂದ್ರೆ, ಮಾರ್ಕೆಟ್ ಮೇಲ್ಗಡೆಯಿಂದ ಬಿದ್ದಿದ್ದು ಈ ರೆಡ್ ಕಲರ್ ಕ್ಯಾಂಡಲ್ ಇದೆಯಲ್ಲ, ಈ ರೆಡ್ ಕಲರ್ ಕ್ಯಾಂಡಲ್ ಒಳಗಡೆ ಸಣ್ಣ ಸಣ್ಣ ಕ್ಯಾಂಡಲ್ಗಳು ಫಾರ್ಮ್ ಆಗಿರಬೇಕು. ಆ ಕ್ಯಾಂಡಲ್ ಒಳಗಡೆ ಫಾರ್ಮ್ ಆಗಿತ್ತು ಅಂತ ಹೇಳಿದ್ರೆ ಅದು ರೆಡ್ ಆರ್ ಗ್ರೀನ್ ಯಾವ ಕಲರ್ನ ಫಾರ್ಮ್ ಆಗಿರಲಿ ಒಳಗಡೆ ಮಾಡಿದರೆ ಅದು ಕನ್ಸಾಲ್ಟೇಷನ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು, ಅದು ಯಾವಾಗ ಈ ಕನ್ಸಲ್ಟೇಷನ್ ಮಾಡ್ತಾ ಇದೆ, ಇದು ಯಾವಾಗ ಬ್ರೇಕ್ ಆಗುತ್ತೆ, ಕನ್ಸಲ್ಟೇಷನ್ ಮಾಡಿದ್ರೆ ಯಾವಾಗ ಬ್ರೇಕ್ ಆಗುತ್ತೆ ಅವಾಗ ನಾವು ಎಂಟ್ರಿ ತೊಗೊಬೇಕಾಗತ್ತೆ ಬೈ ಕಡೆಗೆ, ಬುಲ್ಲಿಶ್ ಕಡೆಗೆ. ಆ ಕ್ಯಾಂಡಲ್ ಕೆಳಗಡೆ ಏನು ಬರುತ್ತೆ ಅಲ್ಲಿ ನಾವು ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಸೇಮ್ ಅದೇ ಥರ ಹರಾಮಿ ಬೇರಿಶ್ ಕ್ಯಾಂಡಲ್ ಇದು ಯಾವ ಥರ ಕೆಲಸ ಮಾಡುತ್ತಪ್ಪ ಅಂದರೆ, ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿದ್ದು ಈ ಗ್ರೀನ್ ಕಲರ್ ಕ್ಯಾಂಡಲ್ ಏನು ಬರುತ್ತೆ, ಈ ಗ್ರೀನ್ ಕಲರ್ ಕ್ಯಾಂಡಲ್ ಒಳಗಡೆ ಸಣ್ಣ ಸಣ್ಣ ಕ್ಯಾಂಡಲ್ಗಳು ಫಾರ್ಮ್ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಫಾರ್ಮ್ ಆಗಿದೆಯಲ್ಲ, ಇದೇ ಥರ ಸಣ್ಣ ಸಣ್ಣ ಕ್ಯಾಂಡಲ್ ಫಾರ್ಮ್ ಆಗಿರುತ್ತೆ. ಈ ಕ್ಯಾಂಡಲ್ ಫಾರ್ಮ್ ಆದ್ಮೇಲೆ ಇದ್ರೊಳಗೆ ಯಾವ ಥರ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ, ಈ ಸಣ್ಣ ಸಣ್ಣ ಕ್ಯಾಂಡಲ್ ಕೆಳಗಡೆ ಏನು ಬರುತ್ತೆ ಅಲ್ಲಿ ಕೆಳಗಡೆ ಬ್ರೇಕ್ ಆಗಿದ ತಕ್ಷಣ ಎಂಟ್ರಿ ತೊಗೊಬೇಕು, ಮೇಲ್ಗಡೆ ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ.
ಈ PDF ಬಂದ್ಬಿಟ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಈ PDF ಫೈಲ್ನ ಹಾಕಿದ್ದೀನಿ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸ್ಟಡಿನೂ ಸಹ ಮಾಡ್ಕೊಬೋದು. ನೆಕ್ಸ್ಟ್ ಕ್ಯಾಂಡಲ್ ಯಾವುದಪ್ಪ ಬರುತ್ತೆ ಅಂತ ಹೇಳಿದ್ರೆ ಮಾರ್ನಿಂಗ್ ಸ್ಟಾರ್ ಮತ್ತು ಈವ್ನಿಂಗ್ ಸ್ಟಾರ್. ಇದು ಯಾವ ಥರ ಕೆಲಸ ಮಾಡುತ್ತೆ, ಮಾರ್ನಿಂಗ್ ಸ್ಟಾರ್ ಈವ್ನಿಂಗ್ ಸ್ಟಾರ್ ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ಮಾರ್ಕೆಟು ಮೇಲ್ಗಡೆಯಿಂದ ಕೆಳಗಡೆ ಬಿದ್ದಿದ್ದು ಈ ರೆಡ್ ಕಲರ್ ಕ್ಯಾಂಡಲ್ ಏನಿದೆ ಅದ್ರ ಕೆಳಗಡೆ ಒಂದು ರೆಡ್ ಕಲರ್ ಗ್ರೀನ್ ಕಲರ್ ಯಾವುದೇ ಬರಲಿ ಕ್ಯಾಂಡಲ್ ಪರವಾಗಿಲ್ಲ, ರೆಡ್ ಆರ್ ಗ್ರೀನ್ ಯಾವುದನ್ನ ಬರ್ಬೋದು. ನೆಕ್ಸ್ಟ್ ಗ್ರೀನ್ ಕಲರ್ ಕ್ಯಾಂಡಲ್ ಬಂದಿರಬೇಕು, ಅದನ್ನು ನಾವು ಮಾರ್ನಿಂಗ್ ಸ್ಟಾರ್ ಅಂತ ಕರಿತೀರಿ. ಇಲ್ಲಿ ನೋಡಿ, ಇದನ್ನು ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಇದು ಈ ರೆಡ್ ಕಲರ್ ಕ್ಯಾಂಡಲ್ ಮಾರ್ಕೆಟ್ ಮೇಲಿಂದ ಬಿದ್ದಿದ್ದು, ರೆಡ್ ಕಲರ್ ಕ್ಯಾಂಡಲ್ ಬಂದು ಕೆಳಗಡೆ ಒಂದು ಕ್ಯಾಂಡಲ್ ಫಾರ್ಮ್ ಆಗಿ ಅದ್ರ ಮೇಲ್ಗಡೆ ಮತ್ತೆ ಗ್ರೀನ್ ಕಲರ್ ಕ್ಯಾಂಡಲ್ ಬಂದಿತ್ತು ಅಂದ್ರೆ ಇದನ್ನ ಮಾರ್ನಿಂಗ್ ಸ್ಟಾರ್ ಅಂತ ಕರೀತಾರೆ. ಇದರ ಕ್ಯಾಂಡಲ್ ಫಾರ್ಮ್ ಆಯ್ತು ಅಂದ್ರೆ ಮತ್ತೆ ಮಾರ್ಕೆಟು ಬುಲಿಶ್ ಕಡೆ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ಒಂದು ಸೂಚನೆ ನಮಗೆ ಕೊಡುತ್ತೆ. ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಂದ್ರೆ ಈ ಗ್ರೀನ್ ಕಲರ್ ಕ್ಯಾಂಡಲ್ ಏನಿದೆ ಇದ್ರ ಮೇಲ್ಗಡೆ ನಾವು ಬೈ ಮಾಡಬೇಕಾಗತ್ತೆ. ಈ ಸಣ್ಣ ಕ್ಯಾಂಡಲ್ ರೆಡ್ ಕ್ಯಾಂಡಲ್ ಇದೆಯಲ್ಲ, ಇದ್ರ ಕೆಳಗಡೆ ನಾವು ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಸೇಮ್ ಅದೇ ತರ ಈವ್ನಿಂಗ್ ಸ್ಟಾರ್ ಇದ್ರ ಆಪೋಸಿಟ್ ಅಲ್ಲಿ ಕೆಲಸ ಮಾಡುತ್ತೆ. ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿದ್ದು ಈ green colour candle plus red colour green colour ಯಾವ್ದಾದ್ರು ಮಧ್ಯದಲ್ಲಿ ಯಾವ್ದನ್ನ ಕ್ಯಾಂಡಲ್ ಬರ್ಬೋದು. ಅದಾದ್ಮೇಲೆ ಒಂದು ರೆಡ್ ಕಲರ್ ಕ್ಯಾಂಡಲ್ ಬಂದಿತ್ತು ಅಂದ್ರೆ ಅದನ್ನ ಈವ್ನಿಂಗ್ ಸ್ಟಾರ್ ಅಂತ ಕರಿತೀವಿ. ಅಲ್ಲಿಂದ ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ ಒಂದು ಸೂಚನೆ ನಮಗೆ ಕೊಡುತ್ತೆ. ಈ ರೆಡ್ ಕಲರ್ ಕ್ಯಾಂಡಲ್ ಕೆಳಗಡೆ ನಾವು ಎಂಟ್ರಿ ತಗೊಬೇಕು, ಈ ಮೇಲ್ಗಡೆ ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಸೇಮ್ ಇದೇ ತರ ಇನ್ನೂ ಒಂದು ಕ್ಯಾಂಡಲ್ ಯಾವ್ದಪ್ಪ ಬರುತ್ತೆ ಅಂತ ಹೇಳಿದ್ರೆ ಟ್ವೀಸರ್ ಬಾಟಮ್ ಟ್ವೀಸರ್ ಟಾಪ್. ಇದು ಯಾವ ತರ ಕೆಲಸ ಮಾಡುತ್ತೆ, ಟ್ವೀಸರ್ ಬಾಟಮ್ ಟ್ವೀಸರ್ ಟಾಪ್ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ ಮಾರ್ಕೆಟ್ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದಿದ್ದು ಈ ರೆಡ್ ಕಲರ್ ಕ್ಯಾಂಡಲ್ ಪ್ಲಸ್ ಜೊತೆಗೆ ಒಂದು ಗ್ರೀನ್ ಕಲರ್ ಕ್ಯಾಂಡಲ್ ಬಂದಿದ್ದು, ಆ ಎರಡು ಬಾಟಮ್ ಏನಿದೆ ಅದು ಬಾಟಮ್ ಈಕ್ವಲ್ ಆಗಿರಬೇಕು. ಈ ಕೆಳಗಡೆ ಬಾಟಮ್ ಏನ್ ಬರುತ್ತೆ ಈ ಬಾಟಮ್ ಈಕ್ವಲ್ ಆಗಿತ್ತು ಅಂತ ಹೇಳಿದ್ರೆ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಒಂದು ಸೂಚನೆ ನಮಗೆ ಅದು ತಿಳಿಸ್ಕೊಡುತ್ತೆ. ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ ಈ ಗ್ರೀನ್ ಕಲರ್ ಕ್ಯಾಂಡಲ್ I ಮೇಲೆ ನಾವು ಎಂಟ್ರಿ ತಗೊಬೇಕು, ಕೆಳಗಡೆ ಸ್ಟಾಪ್ ಲಾಸ್ನ ಈ ಬಾಟಮ್ ಏನಿದೆ ಬಾಟಮ್ ಕೆಳಗಡೆ ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಸೇಮ್ ಅದೇ ತರ ಟ್ವೀಸರ್ ಟಾಪ್, ಇದು ಬೇರಿಶು, ಇದು ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ ಒಂದು ಸೂಚನೆ ಕೊಡುತ್ತೆ. ಮಾರ್ಕೆಟ್ ಕೆಳಗಡೆಯಿಂದ ಮೇಲ್ಗಡೆ ಹೋಗಿದ್ದು ಮೇಲ್ಗಡೆ ಒಂದು green colour candle plus red colour candle ಬಂದಿದ್ದು, ಅದೆರಡು ಮೇಲೆ ಟಾಪ್ ಏನಿದೆ ಟಾಪ್ ಈಕ್ವಲ್ ಆಗಿರಬೇಕು. ಅದು ವಿಕ್ ಆಗಿರ್ಬೋದು ಇಲ್ಲಾಂದ್ರೆ ಫುಲ್ ಕ್ಯಾಂಡಲ್ ಆಗಿರ್ಬೋದು. ಅದು ಈಕ್ವಲ್ ಆಗಿ ಇತ್ತು ಅಂತ ಹೇಳಿದ್ರೆ ಅದನ್ನ ಟ್ವೀಸರ್ ಟಾಪ್ ಅಂತ ಕರೀತಾರೆ. ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ ಒಂದು ಸೂಚನೆ ನಮಗೆ ಇದು ತಿಳಿಸ್ಕೊಡುತ್ತೆ. ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ ಈ ರೆಡ್ ಕಲರ್ ಕ್ಯಾಂಡಲ್ ಏನ್ ಕೆಳಗಡೆ ಬರುತ್ತೆ, ವಿಕ್ ಆರ್ ಬಾಡಿ ಏನ್ ಕೆಳಗಡೆ ಬರುತ್ತೆ ಅದ್ರ ಕೆಳಗಡೆ ನಾವು ಎಂಟ್ರಿ ತಗೊಬೇಕು. ಈ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ Rising tree and falling tree. ಈ ರೈಸಿಂಗ್ ಟ್ರೀ, ಫಾಲಿಂಗ್ ಟ್ರೀ ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟ್ ಕೆಳಗಡೆಯಿಂದ ಮೇಲ್ಗಡೆ ಹೋಗಬೇಕಾದ್ರೆ ಒಂದು ದೊಡ್ಡ ರೆಡ್ ಕಲರ್ ಕ್ಯಾಂಡಲ್ ಬಂದಿದ್ದು, ಅದರೊಳಗಡೆ ಕನ್ಸಾಲಿಡೇಷನ್ ಆಗಿ ಮೂರು ರೆಡ್ ಕಲರ್ ಕ್ಯಾಂಡಲ್ ಬಂದಿದ್ದು, ಈ ಗ್ರೀನ್ ಸಾರಿ ಇದೇನು ಗ್ರೀನ್ ಕಲರ್ ಕ್ಯಾಂಡಲ್ ಬಂದಿದೆ, ಇದ್ರ ಒಳಗಡೆ ಸಣ್ಣ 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 ರೆಡ್ ಕಲರ್ ಕ್ಯಾಂಡಲ್, ಅದು ಮೂರೇ ಬಂದಿರ್ಬೇಕಂತ ಇಲ್ಲ, ಎರಡು ಬಂದಿರ್ಬೇಕಂತ ಇಲ್ಲ, ಇಲ್ಲ ನಾಲ್ಕಾದ್ರೂ ಬಂದಿರ್ಬೋದು. ಈ ಸಣ್ಣ ಸಣ್ಣ ಕ್ಯಾಂಡಲ್ ಬಂದಿದ್ದು ಅದನ್ನು ಫುಲ್ ನುಂಗೋ ಥರ ಇನ್ನೂ ಒಂದು ಕ್ಯಾಂಡಲ್ ಗ್ರೀನ್ ಕಲರ್ ಕ್ಯಾಂಡಲ್ ಬಂತಂದ್ರೆ ಮಾರ್ಕೆಟ್ ಮತ್ತೆ ಅಲ್ಲಿಂದ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋ ಒಂದು ಸೂಚನೆ ನಮಗೆ ತಿಳಿಸ್ಕೊಡುತ್ತೆ. ಇದ್ರೊಳಗೆ ಯಾವ ಥರ ಟ್ರೇಡ್ ಮಾಡ್ಬೇಕಂದ್ರೆ, ಈ ಗ್ರೀನ್ ಕಲರ್ ಕ್ಯಾಂಡಲ್ ಏನಿದೆ ಇದ್ರ ಮೇಲೆ ನಾವು ಬೈಗೆ ಹೋಗಬೇಕು. ಈ ಗ್ರೀನ್ ಕಲರ್ ಕ್ಯಾಂಡಲ್ ಕೆಳಗಡೆ ನಾವು ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಸೇಮ್ ಅದೇ ಥರ ಫಾಲಿಂಗ್ ಟ್ರೀ. ಈ ಫಾಲಿಂಗ್ ಟ್ರೀ ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ಮಾರ್ಕೆಟ್ ಮೇಲ್ಗಡೆಯಿಂದ ಕೆಳಗಡೆ ಬಿಟ್ಕೊಂಡು ಬರ್ತಾ ಇರ್ತದೆ. ಅವಾಗ ನಮಗೆ ರೆಡ್ ಕಲರ್ ಕ್ಯಾಂಡಲ್ ಫಾರ್ಮ್ ಆಗಿ ಅದರೊಳಗೆ ಸಣ್ಣ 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 ಗ್ರೀನ್ ಕಲರ್ ಕ್ಯಾಂಡಲ್ ಬಂದಿದ್ದು, ನೆಕ್ಸ್ಟ್ ಒಂದು ರೆಡ್ ಕಲರ್ ಕ್ಯಾಂಡಲ್ ಬಂತಂತ ಹೇಳಿದ್ರೆ ಅದು ನಮಗೆ ಮಾರ್ಕೆಟ್ ಮತ್ತೆ ಕೆಳಗಡೆ ಬೀಳುತ್ತೆ ಅಂತ ಒಂದು ಸೂಚನೆ ಕೊಡುತ್ತೆ. ಇದ್ರೊಳಗೆ ಯಾವ ಥರ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ, ಈ ರೆಡ್ ಕ್ಯಾಂಡಲ್ ಕೆಳಗಡೆ ಎಂಟ್ರಿ ತೊಗೊಬೇಕು ಸೆಲ್ಗೆ, ಈ ರೆಡ್ ಕಲರ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ನ ಇಡಬೇಕಾಗತ್ತೆ. ಇದಾದ್ಮೇಲೆ ಇದ್ರೊಳಗೆ ನಿಮಗೆ ಟ್ರಯಾಂಗಲ್ ಪ್ಯಾಟ್ರನ್ನು ಇದೆಲ್ಲ ಯಾವ ಥರ ನಾವು ಡ್ರಾ ಮಾಡ್ಕೊಬೇಕು ಟ್ರೇಡಿಂಗ್ ಮಾಡಬೇಕಾದ್ರೆ ಅನ್ನೋದ್ರ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಪ್ ಹ್ಯಾಂಡಲ್ಲು ಅಂದ್ರೇನು, ರೆಸಿಸ್ಟೆನ್ಸ್ ಎಲ್ಲಿ ಬರುತ್ತೆ, ಸಪೋರ್ಟ್ ಎಲ್ಲಿ ಬರುತ್ತೆ, ಅದು ಯಾವ ಥರ ನಾವು ಡ್ರಾ ಮಾಡ್ಕೊಬೇಕು, ರೆಸಿಸ್ಟೆನ್ಸ್ನ ಯಾವ ಥರ ಡ್ರಾ ಮಾಡ್ಕೊಬೇಕು, ಸಪೋರ್ಟ್ನ ಯಾವ ಥರ ಡ್ರಾ ಮಾಡ್ಕೊಬೇಕು, ಅಸೆಂಡಿಂಗ್ ಟ್ರಯಾಂಗಲ್ ಅಂದ್ರೇನು, ಡಿಸೆಂಡಿಂಗ್ ಟ್ರಯಾಂಗಲ್ ಅಂದ್ರೇನು, ಆಮೇಲೆ ಫ್ಲ್ಯಾಗ್ ಅಂದ್ರೆ ಏನು, ಅದ್ರ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಇದ್ರ ಜೊತೆಯಲ್ಲಿ ಇನ್ನೊಂದು ಏನು ನೋಡ್ಬೇಕಂತ ಹೇಳಿದ್ರೆ, ನಾವು NSE ಮತ್ತು BSE ನಲ್ಲಿ ಯಾವ ಥರ ಸ್ಟಾಕ್ಸ್ನ ನಾವು ಡೌನ್ಲೋಡ್ ಮಾಡ್ಕೊಬೇಕು, ಯಾವ ಕಂಪನಿ ಲಿಸ್ಟಿಂಗ್ ಆಗಿದೆ, ಅದನ್ನ ಯಾವ ಥರ ಡೌನ್ಲೋಡ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೂಗಲ್ ಹೋಗ್ಬಿಟ್ಟು ನೀವು BSE India ಅಂತ ಹೊಡಿಬೇಕು, ಹಂಗೆ ಹೊಡೆದ್ರೂ ಆಗುತ್ತೆ. ಇಲ್ಲಾಂದ್ರೆ BSE list of companies ಅಂತ ನೀವು ಟೈಪ್ ಮಾಡಿದ್ರೆ ಅದರೊಳಗಡೆ ನಿಮಗೆ ಈ ಫಸ್ಟ್ ಏನು ಬರುತ್ತೆ, ಈ ಫಸ್ಟನ್ನು ನೀವು ಕ್ಲಿಕ್ ಮಾಡ್ಕೊಬೇಕು. ಈ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ, BSE ಅವ್ರದ್ದು ಒಂದು ಪೇಜ್ ಓಪನ್ ಆಗುತ್ತೆ. ಇದ್ರೊಳಗಡೆ BSE ನಲ್ಲಿ ಯಾವ ಥರ ಸ್ಟಾಕ್ ತೊಗೊಬೇಕಂತ ಹೇಳಿದ್ರೆ ಎ ಗ್ರೂಪ್ ಸ್ಟಾಕು, ಅದು ಯಾವ ಥರಪ್ಪ ನೋಡೋದು ಎ ಗ್ರೂಪ್ ಸ್ಟಾಕ್ನ ಅಂತ ಹೇಳಿದ್ರೆ, ನೀವು ಈ ಸೆಗ್ಮೆಂಟಲ್ಲಿ ಹೋಗ್ಬಿಟ್ಟು ಈಕ್ವಿಟಿ T1 ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟು ಸ್ಟೇಟಸಲ್ಲಿ ಆಕ್ಟಿವ್, ಯಾವ ಕಂಪ್ನಿ ಆಕ್ಟಿವ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕು. ಇರೋಡೆ ಆಕ್ಟಿವ್ ಇನ್ಆಕ್ಟಿವ್ ಎರಡೂ ಇರುತ್ತೆ, ಸಸ್ಪೆಂಡ್ ಆಗಿರೋ ಕಂಪ್ನಿಗಳಿರುತ್ತೆ. ಆಕ್ಟಿವ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಗ್ರೂಪ್ ಅಂತ ಇದೆ ನೋಡಿ ಇಲ್ಲಿ, ಆ ಗ್ರೂಪಲ್ಲಿ ಎ ಗ್ರೂಪ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಮಿಕ್ಕಿದ ಎಲ್ಲ ಗ್ರೂಪ್ಗಳು ಬಿಟ್ಬಿಡಿ. Number 1 A group. A group ಆಗಿರೋ ಸ್ಟಾಕು ಒಳ್ಳೊಳ್ಳೆ ಕಂಪ್ನಿಗಳಿರುತ್ತೆ. ಅದು ಅಂಥ ಸ್ಟಾಕ್ಸ್ ತೊಗೊಂಡ್ರೆ ನಮಗೆ ಅಲ್ಲಿ ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಸೂಚನೆ. ಎ ಗ್ರೂಪ್ನ ಸ್ಟಾಕ್ನ ಸೆಲೆಕ್ಟ್ ಮಾಡಿಕೊಂಡು ಇದ್ರೊಳಗಡೆ ಬಂದ್ಬಿಟ್ಟು ಆಟೋಮೊಬೈಲ್ಸು, ಕ್ಯಾಪಿಟಲ್ ಗುಡ್ಸು, ಕೆಮಿಕಲ್ಸು ಇದೆಲ್ಲ ಇದೆ. ಅದೆಲ್ಲ ಏನು ನೀವು ಬೇಡ ಅಂತ ಹೇಳಿದ್ರೆ, ಎಲ್ಲ ಸೆಕ್ಟರ್ ಒಂದೇ ಥರ ಬೇಕಂತ ಹೇಳಿದ್ರೆ ನಿಮಗೆ ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ನೋಡಿ, ಈ ಪೇಜ್ ಇಲ್ಲಿ ಕೆಳಗಡೆ ಓಪನ್ ಆಯಿತು. ಇಲ್ಲಿರೋಂಥ ಎಲ್ಲ ಸ್ಟಾಕು ಸಹ ನಿಮಗೆ ಎ ಗ್ರೂಪ್ ಸ್ಟಾಕ್ಗಳು. ಇದನ್ನ ಕೆಳಗಡೆ ನೀವು ಸ್ಕ್ರಾಲ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಬೇಜಾನ್ ಸ್ಟಾಕ್ಸ್ ಇದೆ. ಇದನ್ನ ನೀವು ಡೌನ್ಲೋಡ್ ಸಹ ಮಾಡ್ಕೊಬೋದು. ಇದನ್ನ ಇಲ್ಲಿ ನೋಡಿ, ಇಲ್ಲಿ ಸಿಂಬಲ್ ಇದೆ. ಈ ಸಿಂಬಲ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೊಬೋದು. ಡೌನ್ಲೋಡ್ ಮಾಡ್ಕೊಂಡು ಎಕ್ಸೆಲ್ ಶೀಟಲ್ಲಿ ಅದನ್ನು ಸಹ ನೀವು ಚೆಕ್ ಮಾಡ್ಕೊಬೋದು. ಯಾವ ಕಂಪ್ನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಬಗ್ಗೆ ಸಹ ನೀವು ಚೆಕ್ ಮಾಡ್ಕೊಬೋದು. ಸೇಮ್ ಅದೇ ಥರ NSE ನಲ್ಲಿ ಯಾವ ಥರ ಚೆಕ್ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಗೂಗಲ್ಗೆ ಹೋಗ್ಬಿಟ್ಟು NSE India ಅಂತ ಹೊಡೆದ್ರೆ ನಿಮ್ಗೆ ಈ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದನ್ನು ಕ್ಲಿಕ್ ಮಾಡಿ, ಫಸ್ಟ್ ವೆಬ್ಸೈಟ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಇಲ್ಲಿ ಬಂದು ಮಾರ್ಕೆಟ್ ಡೇಟಾ ಅಂತ ಇದೆ ನೋಡಿ, ಈ ಮಾರ್ಕೆಟ್ ಡೇಟಾ ಕ್ಲಿಕ್ ಮಾಡಿ. ಈಕ್ವಿಟಿ ಅಂಡ್ SME market, ಇಲ್ಲೇನಿದೆ equity and SME market ಅಂತ ಏನು ತೋರಿಸ್ತಾ ಇದೆ ನಿಮ್ಗೆ ಇಲ್ಲಿ, ಆ ಈಕ್ವಿಟಿ ಅಂಡ್ SME ಮಾರ್ಕೆಟ್ನ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೊಂದು ಹೊಸ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನಿಮಗೆ ಸೆಕ್ಟರ್ ವೈಸು ಸಹ ಸೆಲೆಕ್ಟ್ ಮಾಡ್ಕೊಬೋದು, ಇಂಡೆಕ್ಸ್ ವೈಸು ಸಹ ಸೆಲೆಕ್ಟ್ ಮಾಡ್ಕೊಬೋದು. ಯಾವ ಥರ ಸೆಲೆಕ್ಟ್ ಮಾಡ್ಕೊಳೋದು ಅಂದರೆ, ಇವಾಗ ನೋಡಿ ಇಲ್ಲಿ ನಿಫ್ಟಿ 50 ಅಂತ ತೋರಿಸ್ತಾ ಇದೆ. ಈ ನಿಫ್ಟಿ 50ನ ನೀವು ಕ್ಲಿಕ್ ಮಾಡ್ಕೊಳೋದ್ರ ಮುಖಾಂತರ ನಿಫ್ಟಿ 50ನಲ್ಲಿ ಯಾವ ಕಂಪ್ನಿ ಇದೆ ಅಂತ ಇಲ್ಲಿ ನಿಮಗೆ ಬಂದಿದೆ. ಇದನ್ನು ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ಇಲ್ಲಿದೆ ನೋಡಿ, ಡೌನ್ಲೋಡ್ CSV ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಪೇಜು ಡೌನ್ಲೋಡ್ ಸಹ ಆಗುತ್ತೆ. ಸೇಮ್ ಅದೇ ಥರ Nifty next 50, Nifty mid cap 50, same ಅದೇ ಥರ ಎಲ್ಲ ಸೆಕ್ಟರ್ ವೈಸ್ ಇಲ್ಲಿದೆ. ಎಲ್ಲ ಇಂಡೆಕ್ಸ್ ಅಲ್ಲಿ ಏನು ಬರುತ್ತೆ ಕಂಪ್ನಿಗಳು, small cap, mid cap, Nifty 200 ಇದೆಲ್ಲ ಸಹ ನೀವು ಚೆಕ್ ಮಾಡ್ಕೊಂಡು ನಿಫ್ಟಿ 500 ಅದು ಹಂಗೆ ಕೆಳಗಡೆ ಬಂದರೆ ಸೆಕ್ಟರ್ ವೈಸ್ ಸಹ ಇದೆ. ಅಲ್ಲಿ ನಿಫ್ಟಿನಲ್ಲಿ ಆಟೋ ಸೆಕ್ಟರ್ ಯಾವ ಕಂಪ್ನಿ ಬರುತ್ತೆ, ಬ್ಯಾಂಕ್ ಸೆಕ್ಟರ್ ಯಾವ್ದು ಬರುತ್ತೆ, ಎನರ್ಜಿ ಸೆಕ್ಟರ್ ಯಾವ್ದು ಬರುತ್ತೆ, ಫೈನಾನ್ಷಿಯಲ್ ಸೆಕ್ಟರ್ ಯಾವ್ದು ಬರುತ್ತೆ. ಇದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಚೆಕ್ ಮಾಡ್ಕೊಬೋದು. ಇಲ್ಲಿ ಈ ನೋಡಿ, ಫೈನಾನ್ಷಿಯಲ್ ಸೆಕ್ಟರ್ ತಗೊಂಡ್ರೆ ನಿಮಗೆ Muthoot finance, LIC housing finance, Kotak bank, Shriram finance, State Bank of India, State Bank of India card ಇದೆಲ್ಲ ಬರುತ್ತೆ. ಇದನ್ನು ಸಹ ನೀವು ಡೌನ್ಲೋಡ್ ಮಾಡಿಕೊಂಡು ಈ ಡೌನ್ಲೋಡ್ ಅಂತ ಏನಿದೆ ಈ ಡೌನ್ಲೋಡ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಎಕ್ಸೆಲ್ ಶೀಟಲ್ಲಿ ಡೌನ್ಲೋಡ್ ಆಗುತ್ತೆ. ಅದನ್ನು ಸಹ ನೀವು ಚೆಕ್ ಮಾಡ್ಕೊಬೋದು, ಯಾವ ಕಂಪ್ನಿ ಲಿಸ್ಟಿಂಗ್ ಆಗಿದೆ ಅನ್ನೋದ್ರ ಬಗ್ಗೆ ಸಹ ನೀವು ಸೆಕ್ಟರ್ ವೈಸ್ ಎಲ್ಲ ಚೆಕ್ ಮಾಡ್ಕೊಬೋದು. ಇದು ಯಾರಾದರೂ ಮೊದಲಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕ್ಯಾಂಡಲ್ ಪ್ಯಾಟರ್ನ್ ಬಗ್ಗೆ, ಟೆಕ್ನಿಕಲ್ ಬಗ್ಗೆ ಒಂದೊಂದೇ ವಿಡಿಯೋನ ನಾವು ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀರಿ. ನೀವು ಅದನ್ನು ಚೆಕ್ ಮಾಡ್ಕೊಬೋದು. ಚೆಕ್ ಮಾಡಿಕೊಂಡು ಯಾವ ಪರ್ಫಾರ್ಮೆನ್ಸ್, ಯಾವ ಕಂಪ್ನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ಕೊಬೋದು. ಈ ಟೆಲಿಗ್ರಾಮ್ ಲಿಂಕಲ್ಲಿ ನೀವು ಜಾಯ್ನ್ ಆಗೋದ್ರ ಮುಖಾಂತರ, ಈ ಟೆಲಿಗ್ರಾಮ್ ಲಿಂಕ್ ಏನಿದೆ ಇದ್ರ ಮುಖಾಂತರ ಜಾಯ್ನ್ ಆಗೋದ್ರ ಮುಖಾಂತರ ಡೈಲಿ ನಿಮಗೆ 2ರಿಂದ 3 ಕಾಲ್ಸ್ನ ಪ್ರೊವೈಡ್ ಮಾಡ್ತೀರಿ. ಆ ಕಾಲ್ಸ್ ನಾವು ಕೊಟ್ಟಿರುವಂಥದ್ದು ಯಾವ ಥರ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಬಗ್ಗೆ ಸಹ ಸೆಲೆಕ್ಟ್ ಮಾಡ್ಕೊಬೋದು. ನಾವು ಕೊಡ್ತಾ ಇರೋ ಕಾಲ್ಸ್ನ ಯಾವ ಥರ ಸೆಲೆಕ್ಟ್ ಮಾಡ್ತೀರಿ, ನಾವು ಯಾವ ಥರ ಪಿಕ್ ಮಾಡ್ತೀವಿ ಸ್ಟಾಕ್ಸ್ನ ಅನ್ನೋದ್ರ ಬಗ್ಗೆ ಸಹ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಇಲ್ಲಿನವರೆಗೂ ನಮ್ಮ ವಿಡಿಯೋನ ನೋಡಿದ್ಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.